ಇವತ್ತು ಕಲ್ಪನಾಳ ಗಂಡನ ಮನೆಯಲ್ಲಿ ಮೊದಲ ದಿನವಾಗಿತ್ತು. ಅವಳು ಮದುಮಗಳಾಗಿ ಮೊದಲ ಅಡುಗೆ ಮನೆಯ ಶಾಸ್ತ್ರವನ್ನು ಮಾಡಲು ಹೋದಳು. ಏನಾದರೂ ಸ್ವೀಟ್ ಮಾಡಬೇಕಾಗಿತ್ತು. ಅವಳ ಗಂಡನ ಮನಸ್ಸು ಗೆಲ್ಲಬೇಕಾಗಿತ್ತು. ಅವಳ ಗಂಡನ ಮನೆಯಲ್ಲಿ ಅತ್ತೆ ಮತ್ತು ಗಂಡನನ್ನು ಬಿಟ್ಟು ಬೇರೆ ಯಾರೂ ಇರಲಿಲ್ಲ. ಅವಳ ಅತ್ತೆಯ ಮಾನಸಿಕ ಅವಸ್ಥೆ ಸರಿ ಇರಲಿಲ್ಲ. ಹೆಚ್ಚಾಗಿ ಅವಳು ರೂಮಲ್ಲೇ ಇರ್ತಾಯಿದ್ರು. ಅವಳ ಗಂಡ ದೊಡ್ಡ ಶ್ರೀಮಂತನಾಗಿದ್ದ. ಅವನು ಒಂದು ದೊಡ್ಡ ಕಂಪನಿ ನಡೀತಾ ಇತ್ತು. ಅವಳ ಅತ್ತೆ ಅವಳ ಮದುವೆಗೂ ಹೋಗಿರಲಿಲ್ಲ. ಅವಳ ಗಂಡ ಹೇಳಿದ್ದ, ನನ್ನಮ್ಮ ಎಲ್ಲಿಗೂ ಹೋಗಲ್ಲ ಅಂತ. ಆದರೆ ಅವಳು ಅವಳ ಕೈಯಲ್ಲಿ ಅಡುಗೆಯನ್ನು ಮಾಡಿ ಅತ್ತೆಯ ರೂಮಿಗೆ ತಗೊಂಡು ಹೋಗಲು ಇಷ್ಟಪಡ್ತಾ ಇದ್ಲು. ಅವಳು ಮೊದಲ ಅಡುಗೆ ತುಂಬ ಚೆನ್ನಾಗಿ ಮಾಡಿದ್ಲು. ಅವಳು ತುಂಬ ಕಷ್ಟಪಟ್ಟಿದ್ಲು. ಹೇಗೆ ಮೊದಲು ಅವಳ ಗಂಡ ಅವಳ ಕೈಯಲ್ಲಿ ಮಾಡಿದ್ದ ಅಡುಗೆ ತಿಂದು ತುಂಬ ಖುಷಿಪಟ್ಟಿದ್ದ. ಅವಳ ಮನಸ್ಸು ಕೇಳದೆ ಅವಳು ಆದದನ್ನೆಲ್ಲ ಒಂದು ಪ್ಲೇಟಿನಲ್ಲಿ ಹಾಕಿ ಅತ್ತೆ ಹತ್ರ ತಗೊಂಡೋಗಿ ರೂಮಿಗೆ ಹೋದಳು. ಅವಳಿಗೆ ಗೊತ್ತಿತ್ತು ಅವಳ ಅತ್ತಿಗೆ ರೂಮಿನ ಹೊರಗಡೆ ಬರೋದಿಲ್ಲ ಅಂತ, ಯಾಕೆಂದರೆ ಅವರ ಆರೋಗ್ಯ ಸರಿಯಾಗಿ ಇರುತ್ತಾ ಇಲ್ಲ ಅಂತ. ಅವಳು ರೂಮಿಗೆ ಹೋದ ತಕ್ಷಣ ಅವಳ ಗಂಡನ ಅಮ್ಮ ಮುಂದೆಯೇ ನಿಂತಿದ್ರು. ಕೂದಲೆಲ್ಲ ಹರಡಿತ್ತು, ನಡುಗುತ್ತಾ ಇರೋ ಕೈಗಳು, ಕಣ್ಣಿನಲ್ಲಿ ದುಃಖ ಇತ್ತು. ಅವಳು ಹೋಗಿ ಮೊದಲು ಅತ್ತೆಯ ಕಾಲುಗಳನ್ನು ಮುಟ್ಟಿ ಆಶೀರ್ವಾದ ತಗೊಂಡ್ಳು. ಅವಳನ್ನು ನೋಡಿ ಅತ್ತೆ ಗಾಬರಿಗೊಂಡರು, ಹಿಂದಕ್ಕೆ ಹೋದರು. ಮತ್ತೆ ಅವಳು ಹೇಳಿದ್ಲು, ಅತ್ತೆ, ನಿಮಗೆ ನನ್ನ ನೋಡಿ ಹೆದರುವ ಅವಶ್ಯಕತೆ ಇಲ್ಲ. ಅವಳು ಹೇಳಿದ್ಲು, ನನ್ನ ಹೆಸರು ಕಲ್ಪನಾ, ನಾನು ನಿಮ್ಮ ಮಗನ ಹೆಂಡತಿ, ನಿಮ್ಮ ಸೊಸೆ. ಮತ್ತೆ ಹೇಳಿದ್ಲು, ನಾನು ಸೊಸೆ ಅಲ್ಲ, ಬದಲಾಗಿ ನಿಮ್ಮ ಮಗಳು. ಮಗಳ, ನನ್ನ ಮಗಳ ಅಂತ ಜೋರಾಗಿ ಹೇಳಿ ತನ್ನ ಕೈಯನ್ನು ಕಿವಿ ಹತ್ರ ಮಡಗಿ ಕಿವಿಯನ್ನು ಮುಚ್ಚಿಕೊಂಡು ನನ್ನ ಮಕ್ಕಳು ಅಂತ ಜೋರಾಗಿ ಕಿರುಚುತ್ತಾ ಅಳಲು ಸ್ಟಾರ್ಟ್ ಮಾಡಿದ್ರು. ಮತ್ತೆ ಹೇಳಿದ್ರು, ನನ್ನ ಮಕ್ಕಳು ಎಲ್ಲಿ ಕಾಣೆಯಾಗಿದ್ದಾರೆ, ಮತ್ತು ಎಲ್ಲಿ ಹೋಗಿದ್ದಾರೆ, ಎಲ್ಲಿ ನನ್ನ ಮಗಳು, ವಾಪಸ್ ಬನ್ನಿ ಅಂತ ಜೋರಾಗಿ ಅಳಲು ಸ್ಟಾರ್ಟ್ ಮಾಡಿದ್ರು. ಅವ್ರು ಹೇಳೋ ಮಾತಿನಲ್ಲಿ ತುಂಬ ನೋವಿತ್ತು. ಅವಳು ಅವರನ್ನೇ ನೋಡಿ ಶಾಕ್ ಆಗಿದ್ಲು. ಅವಳಿಗೆ ಗೊತ್ತಿತ್ತು ಅವಳ ಅತ್ತೆ ಹುಚ್ಚಿ ಅಂತ. ಆದರೆ ಅವಳಿಗೆ ಅವರನ್ನು ಮೊದಲನೇ ಸಲನೇ ನೋಡಿ ಅನ್ನಿಸಿತು ಅವರ ಮನಸ್ಸಿನ ಒಳಗೆ ತುಂಬ ನೋವಾಗಿದೆ ಅಂತ. ಆದರೆ ಅವರು ನನ್ನ ಮಕ್ಕಳು ಮಕ್ಕಳು ಅಂತ ಯಾಕೆ ಹೇಳ್ತಿದ್ರು? ಅವಳು ಅವರ ಹತ್ತಿರ ಹೋದಳು. ಹೇಳಿದ್ಲು, ಅಮ್ಮ, ಮೊದಲು ನೀವು ಆರಾಮಾಗಿ ಮಲ್ಕೊಳ್ಳಿ, ನಿಮಗೋಸ್ಕರ ಊಟ ತಂದಿದ್ದೀನಿ. ಆದರೆ ಅವರು ಅವಳನ್ನು ತಳ್ಳಿ ಹಿಂದಕ್ಕೆ ಮಾಡಿದ್ರು. ಮತ್ತು ಹೇಳಿದ್ರು, ನನ್ನ ಮಕ್ಕಳನ್ನು ಕರ್ಕೊಂಡು ಬಾ, ನಾನು ನನ್ನ 3 ಹೆಣ್ಣು ಮಕ್ಕಳ ಮದುವೆ ಮಾಡಿದೆ, ಅವರು ಒಬ್ಬರೊಬ್ಬರಾಗಿ ಮದುವೆಯಾಗಿ ನನ್ನಿಂದ ದೂರ ಹೊಟ್ಟೋದ್ರು, ನನ್ನ ಮಗನೂ ನನ್ನಿಂದ ದೂರ ಆಗಿದ್ದಾನೆ, ನನ್ನ ಇಡೀ ಸಂಸಾರ ನುಚ್ಚು ನೂರಾಗಿದೆ. ಇಷ್ಟು ಹೇಳಿ ಜೋರಾಗಿ ಕಿರುಚಾಡಲು ಸ್ಟಾರ್ಟ್ ಮಾಡಿದ್ರು. ಜೋರಾಗಿ ಅಳ್ತಾ ಇದ್ರು. ಇಷ್ಟರಲ್ಲಿ ಅವಳ ಗಂಡ ರೂಮಿಗೆ ಬಂದ. ಅವರು ಅವಳನ್ನು ಮತ್ತು ಅಮ್ಮನನ್ನು ನೋಡಿ ಗಾಬರಿಗೊಂಡ.
ಅಮ್ಮನನ್ನು ಹಿಡಿದುಕೊಂಡು ಮತ್ತೆ ಬೇಗನೆ ಅವರನ್ನು ಬೆಡ್ನಲ್ಲಿ ಇರಿಸಿದ ಮತ್ತು ಅವರನ್ನು ಸಮಾಧಾನ ಮಾಡಲು ನೋಡಿದ. ಅವಳ ಗಂಡ ಉಮೇಶ್ ಅವರ ಅಮ್ಮನನ್ನು ಶಾಂತ ಮಾಡಿದ್ರು. ಮತ್ತು ಅಮ್ಮನ ಹತ್ರ ಹೇಳ್ತಾಯಿದ್ರು, ಅಮ್ಮ ಸುಮ್ಮನೆ ಇರಮ್ಮ, ಇದು ನಿಮ್ಮ ಸೊಸೆ, ನನ್ನ ಹೆಂಡತಿ, ಅಮ್ಮ ನಿಮಗೋಸ್ಕರ ಊಟ ತಂದಿದ್ದಾಳೆ. ಆದರೆ ಅವಳ ಅತ್ತಿಗೆಗೆ ಒಂಥರ ಅನ್ನಿಸಿತು. ಹುಚ್ಚರ ಥರ ರಿಯಾಕ್ಟ್ ಮಾಡಲು ಸ್ಟಾರ್ಟ್ ಮಾಡಿದ್ರು. ಇವತ್ತು ಅವಳಿಗೆ ನಂಬಿಕೆ ಆಗಿತ್ತು ಅವರು ನಿಜವಾಗ್ಲೂ ಹುಚ್ಚಿ ಅಂತ. ಅತ್ತೆಯನ್ನು ಈ ರೂಪದಲ್ಲಿ ಕಂಡು ತುಂಬ ಹೆದರಿದ್ಲು. ಅಲ್ಲಿಂದ ಹೊರಟು ಹೋದ್ಲು. ಯಾಕೆಂದರೆ ಅವಳ ಗಂಡ ಅಮ್ಮನ ಹತ್ರ ಇದ್ದು. ಮತ್ತು ಅವಳ ಗಂಡ ಕಲ್ಪನಾ, ನೀನು ಹೋಗು, ನಾನು ಅಮ್ಮನಿಗೆ ಊಟ ಕೊಡ್ತೀನಿ ಅಂತ ಹೇಳಿ ಕಳಿಸಿದ್ದ. ಅವಳು ಅವಳ ರೂಮಿಗೆ ಬಂದಳು. ಸ್ವಲ್ಪ ಹೊತ್ತಿನ ನಂತರ ಅವಳ ಗಂಡ ಬಂದ. ಅವಳ ಹತ್ತಿರ ಕೂತ್ಕೊಂಡ. ಅವರು ಅವಳ ಹತ್ರ ಹೇಳ್ದ, ನಿನ್ಗೆ ಯಾರು ಹೇಳಿದ್ರು ಅಮ್ಮನ ರೂಮಿಗೆ ಊಟ ತಗೊಂಡು ಹೋಗಿ ಕೊಡಲು? ನಿನಗೆ ಕೆಲಸದವಳ ಹತ್ರ ಕೊಟ್ಟು ಕಳಿಸ್ಬೋದಾಗಿತ್ತಲ್ಲ. ಅವಳು ಹೇಳಿದ್ಲು, ಉಮೇಶ್ ನನಗೆ ಗೊತ್ತಿರಲಿಲ್ಲ ಅತ್ತೆ ನನ್ನ ನೋಡಿ ಮಾತು ಕೇಳಿ ಹೀಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ನಾನಂತೂ ಅವರಿಗೆ ನನ್ನ ಕೈಯಿಂದ ಊಟ ಕೊಡಲು ಹೋಗಿದ್ದೆ. ಆದರೆ ಅವಳ ಗಂಡ ಹೇಳ್ದ, ಇನ್ನು ಮುಂದೆ ಯಾವತ್ತೂ ಅವರ ರೂಮಿಗೆ ಹೋಗಬೇಡ, ಅವರ ಆರೋಗ್ಯ ಸರಿಯಿಲ್ಲ. ಅವಳು ಆಯಿತು ಅಂತ ಹೇಳಿದ್ಲು, ಹೋಗಲ್ಲ ಅಂತಲೂ ಹೇಳಿದ್ಲು. ಆದರೆ ಅವಳ ಮನಸ್ಸಿನಲ್ಲಿ ಒಂದು ಕ್ವಶನ್ ಇತ್ತು. ಅವಳ ಮನಸ್ಸು ಮತ್ತು ತಲೆಯಲ್ಲಿ ಅದೇ ಓಡುತ್ತಾ ಇತ್ತು. ಅವಳು ಹೇಳಿದ್ಲು, ಉಮೇಶ್ ಏನಾದರೂ ನಿಮಗೆ ತಂಗಿ ತಮ್ಮರಿದ್ದಾರಾ? ಅವಳ ಈ ಮಾತು ಕೇಳಿ ಒಂದು ಸೆಕೆಂಡ್ ಸುಮ್ಮನೆ ಇದ್ದರು. ಮತ್ತು ಹೇಳ್ದ, ಇಲ್ಲ ಇಲ್ಲ, ನನಗೆ ತಂಗಿನೂ ಇಲ್ಲ ತಮ್ಮನೂ ಇಲ್ಲ ಅಂತ ಹೇಳ್ದ. ಈ ಪ್ರಶ್ನೆ ನೀನು ಯಾಕೆ ಕೇಳ್ತಾ ಇದ್ದೀಯಾ? ಅವಳು ಹೇಳಿದ್ಲು, ನಿಮ್ಮ ಅಮ್ಮ ಹೇಳಿದ್ರು, ನಾನು ನಿಮ್ಮ ಅಮ್ಮನ ಹತ್ರ ನಿಮ್ಮ ಮಗಳಿನ ಥರ ಅಂದಾಗ ಅವರು ಆಗ ತುಂಬ ಜೋರಾಗಿ ಕಿರುಚಾಡಲು ಸ್ಟಾರ್ಟ್ ಮಾಡಿದ್ರು ಮತ್ತು ಅಳಲು ಸ್ಟಾರ್ಟ್ ಮಾಡಿದ್ರು. ಮತ್ತು ಹೇಳಿದ್ರು, ನನ್ನ ಮಕ್ಕಳನ್ನು ಕರ್ಕೊಂಡು ಬಾ, ನನ್ನ ಮಕ್ಕಳು ಕಾಣೆಯಾಗಿದ್ದಾರೆ, ಮಗನು ನನ್ನ ಬಿಟ್ಟು ಹೋಗಿದ್ದಾನೆ ಅಂತ ಹೇಳ್ತಾಯಿದ್ರು. ಆದರೆ ಅದು ನನ್ನ ಅಮ್ಮ ಹುಚ್ಚಿ ಅಂತ ಗೊತ್ತಿಲ್ವಾ, ಅವ್ರು ಏನು ಹೇಳ್ತಾರೆ ಅಂತಲೂ ಗೊತ್ತಿಲ್ವಾ, ಅದನ್ನು ತಲೆಗೆ ಹಾಕ್ಕೋಬೇಡ ಅಂತ ಹೇಳಿದ್ರು. ಮತ್ತು ಹೇಳಿದ್ರು, ನಾನು ಅವರನ್ನು ಗುಣಪಡಿಸಬೇಕು ಅನ್ಕೋತಾ ಇದ್ದೀನಿ, ಆದರೆ ಹುಚ್ಚರ ಆಸ್ಪತ್ರೆಗೆ ಹಾಕಬೇಕಲ್ಲ ಅಂತ ಸುಮ್ಮನೆ ಆಗ್ತೀನಿ, ನನಗೆ ಮನಸ್ಸು ಕೇಳ್ತಾ ಇಲ್ಲ ಅವ್ರನ್ನ ಹುಚ್ಚ ಆಸ್ಪತ್ರೆಗೆ ಸೇರಿಸೋಕ್ಕೆ ಹಾಗೆ ಹೇಳಿ ಸುಮ್ಮನೆ ಮಲ್ಕೊಂಡ. ಅವಳು ಹಾಗೆ ಅಂದ್ಕೊಂಡು ಮಲ್ಕೊಂಡ್ಳು. ಅವಳು ಮಾರನೇ ದಿನ ಮನೆ ನೋಡಿರಲಿಲ್ಲ, ಇಡೀ ಮನೆಯನ್ನು ನೋಡುತ್ತಾ ಇದ್ದಳು. ಅವಳು ಕೆಳಗೆ ಮಾತ್ರ ನೋಡಿದ್ಲು. ಅವಳ ಗಂಡ ಹೋದ ನಂತರ ಸೀದಾ ಮಾಡಿಗೆ ಹತ್ತಿದಳು. ಅವಳಿಗೆ ನಂಬೋದಕ್ಕೆ ಆಗ್ತಾ ಇರಲಿಲ್ಲ, ಇಷ್ಟು ದೊಡ್ಡ ಮನೆಗೆ ಮದುವೆಯಾಗಿ ಬಂದಿದ್ದೀನಿ ಅಂತ. ಅಲ್ಲಿ ತುಂಬ ರೂಮುಗಳು ಇದ್ವು. ಅದರಲ್ಲಿ ಒಂದು ರೂಮಲ್ಲಿ ಒಂದು ದಿವಾನ್ ಮತ್ತು ಒಂದು ಕಪಾಟಿತ್ತು. ಇನ್ನೊಂದು ರೂಮಲ್ಲಿ 3 ದಿವಾನ್ ಬೆಡ್ಗಳಿದ್ವು, ಜೊತೆಗೆ ಇದ್ವು. ಅವಳಿಗೆ ಅದನ್ನು ನೋಡಿ ಆಶ್ಚರ್ಯ ಆಯಿತು. ಕೊನೆಗೆ ಹತ್ರ ಒಳಗೆ ಹೋದಳು. ಒಂದೊಂದು ದಿವಾನ್ ಹತ್ರ ಒಂದೊಂದು ಕಪಾಟಿತ್ತು. ಅದರ ಹತ್ತಿರ ಹೋಗಿ ಒಂದು ಕಪಾಟನ್ನು ತೆಗೆದು ನೋಡಿದಳು. ಅದರಲ್ಲಿ ತುಂಬ ಬುಕ್ಗಳಿದ್ವು. ಅದರಲ್ಲಿ ಒಂದನ್ನು ತೆಗೆದು ನೋಡಿದಾಗ ಅದರಲ್ಲಿ ಮೊದಲನೇ ಪೇಜಲ್ಲಿ ಗೀತಾ ರಾವ್ ಅಂತ ಹೆಸರು ಬರೆದಿತ್ತು. ಅವಳಿಗೆ ಗಾಬರಿಯಾಯಿತು, ಗೀತಾ ಯಾರು ಅಂತ. ಹಾಗೆ ಮತ್ತೊಂದು ಕಪಾಟಿನ ಹತ್ರ ಹೋಗಿ ನೋಡಿದ್ಲು. ಅದರಲ್ಲಿ ಒಂದು ಬುಕ್ ತೆಗೆದು ನೋಡಿದಾಗ ಅದರ ಫ್ರಂಟ್ ಪೇಜಿನಲ್ಲಿ ರಮ್ಯರಾವ್ ಅಂತ ಬರೆದಿತ್ತು. ಅವಳಿಗಿನ್ನೂ ಆಶ್ಚರ್ಯ ಆಯಿತು. ಮತ್ತೊಂದು ಕಪಾಟಿನ ಹತ್ರ ಹೋಗಿದಾಗ ತಕ್ಷಣ ಅಲ್ಲಿಯ ಕೆಲಸದವಳು ಓಡಿ ಬಂದಳು ಮತ್ತು ಹೇಳಿದ್ಲು. ಅವಳ ಮುಖದಲ್ಲಿ ತುಂಬ ಗಾಬರಿ ಮತ್ತು ಭಯ ಇತ್ತು. ಕೊನೆಗೆ ಅವಳ ಕೈಯನ್ನು ಹಿಡಿದು, ಮೇಡಮ್, ನನ್ನ ಕೈಗೆ ಹಿಡಿದು, ಇಲ್ಲಿ ಏನು ಮಾಡ್ತಾ ಇದ್ದೀರಿ? ಇಲ್ಲಿ ಬರಬಾರ್ದಾಗಿತ್ತು ನೀವು, ಮೊದಲು ಇಲ್ಲಿಂದ ಕೆಳಗೆ ನಡೀರಿ, ಈ ವಿಷಯ ಗೊತ್ತಾಗೋ ಮೊದಲು. ಅವಳಿಗೆ ತುಂಬ ಕೋಪ ಬಂತು. ಮತ್ತು ಹೇಳಿದ್ಲು, ನಿನಗೆಷ್ಟು ಅಧಿಕಾರ ಅದು ನನ್ನ ಕೈ ಹಿಡಿದು ಇಲ್ಲಿಗೆ ಬರಬಾರ್ದು ಅಂತ ಹೇಳೋದಕ್ಕೆ? ಇದು ನನ್ನ ಮನೆ ಅಂದಾಗ ಆ ಕೆಲಸದವಳು ತಲೆಯನ್ನು ಬಗ್ಗಿಸಿ, ಮೊದಲು ಇಲ್ಲಿಂದ ಬನ್ನಿ ಮೇಡಮ್, ಅವರೇ ಅವರು ಬರೋಕ್ಕೆ ಮುಂಚೆ, ಇಲ್ಲಾಂದರೆ ಅಂತ ಹೇಳಿ ಹೋದಳು. ಅವಳು ಅಲ್ಲಿಯ ಮತ್ತೊಂದು ಕಪಾಟಿನ ಹತ್ರ ಹೋಗಿ ಬೇಗ ಅಲ್ಲಿಂದ ಒಂದು ಬುಕ್ ತಗೊಂಡು ಹೋದಳು. ರೂಮಿಗೆ ಹೋದಳು ಸೀದಾ. ಬಾಗಿಲು ಹಾಕಿ ಆ ಬುಕ್ ನೋಡಿದ್ರೆ ಒಂದು ಡೈರಿ ಬುಕ್ ಆಗಿತ್ತು. ಅದರಲ್ಲಿ ದೀಪರಾವ್ ಅಂತ ಬರೆದಿತ್ತು. ಇದು ಯಾರು? ಉಮೇಶ್ ಅಂತ ಹೇಳ್ತಾರೆ, ನನಗೆ ಬೇರೆ ಯಾರು ತಂಗಿ ತಮ್ಮ ಇಲ್ಲ ಅಂತ. ಹಾಗಿದ್ಮೇಲೆ ಆ ಡೈರಿಯನ್ನು ಓದುತ್ತಾ ಇದ್ಲು. ಅದರಲ್ಲಿ ಉಮೇಶ್ ಹೆಸರು ಸೇರಿ ಒಂದು ತುಂಬ ಒಳ್ಳೆಯ ಬಾಲ್ಯದ ಘಟನೆಗಳು ಇತ್ತು. ಕೊನೆಯ ಪೇಜ್ನಲ್ಲಿ ನೋಡಿದಾಗ ಅದರಲ್ಲಿ ನನಗೆ ಏನೋ ಸರಿಯಿಲ್ಲ ಅಂತ ಅನ್ನಿಸ್ತಾ ಇದೆ. ನನ್ನ ಇಬ್ಬರು ಅಕ್ಕಂದಿರು ಮದುವೆ ಆದ ತಕ್ಷಣ ಅವ್ರ ಜೊತೆ ಏನೋ ಆಗಿದೆ, ಅವ್ರು ಎಲ್ಲಿದ್ದಾರೆ ಅಂತಲೂ ಗೊತ್ತಿಲ್ಲ. ಈಗ ನನ್ನ ಮದುವೆ ಆದಮೇಲೂ ನನ್ನ ಜೊತೆಗೂ ಅವ್ರ ಜೊತೆ ಆದ ಹಾಗೆ ಆಗುತ್ತಾ ಅಂತ ಬರೆದಿತ್ತು. ಅಷ್ಟೇ ಬರೆದಿದ್ದಿದ್ದು. ಅವಳು ತುಂಬ ಇಕ್ಕಟ್ಟಿನಲ್ಲಿ ಸಿಲುಕಿದ್ಲು. ಆದರೆ ಈ ವಿಷಯದ ಬಗ್ಗೆ ಉಮೇಶ್ ಹತ್ರ ಹೇಳೋದು ಸರಿಯಿಲ್ಲ ಅಂತ ಅಂದ್ಕೊಂಡಿದ್ಲು. ಮಾರನೇ ದಿನ ಅವಳು ಅತ್ತೆ ರೂಮಿನ ಕಡೆ ಹೋದಳು. ಮೆಲ್ಲಗೆ ರೂಮಿನ ಬಾಗಿಲು ತೆಗೆದು ನೋಡಿದಾಗ ಅತ್ತೆ ಒಂದು ಫೋಟೋ ಹಿಡಿದು, ನೀವು ನಾಲ್ಕು ಜನ ನನ್ನ ಬಿಟ್ಟು ಎಲ್ಲಿಗೆ ಹೋಗಿದ್ದೀರಾ? ನೀವು ನನ್ನ ಹತ್ರ ಬನ್ನಿ, ನಿಮ್ಮ ಅಣ್ಣ ನನ್ನ ಹೋಗಿದ್ದಾರೆ, ನೀವು ನನ್ನ ಹತ್ರ ಬನ್ನಿ, ನಿಮ್ಮ ಅಣ್ಣ ನನ್ನ ಜೊತೆ ಇದ್ದು ಇಲ್ಲದ ಹಾಗೆ ಇದ್ದಾನೆ. ಅಯ್ಯೋ ಗೀತಾ, ರಮ್ಯಾ, ದೀಪಾ, ಸುರೇಶ್ ಅಂತ ಹೇಳಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ಅವಳಿಗೆ ಅರ್ಥ ಆಯಿತು, ಉಮೇಶ್ ಏನೋ ಬಚ್ಚಿಡ್ತಾ ಇದ್ದಾನೆ, ಅತ್ತಿಗೆ ಎಲ್ಲ ಸತ್ಯಾಂಶ ಗೊತ್ತಿದೆ ಅತ್ತಿಗೆಗೆ, ಇವರ ಹತ್ರ ಮಾತನಾಡಿ ನೋಡಿದಾಗ ಏನಾದರೂ ಗೊತ್ತಾಗ್ಬೋದು ಅಂತ ಮಾರನೇ ದಿನ ಉಮೇಶ್ ಹೋಗುವವರೆಗೆ ಕಾದು ಮತ್ತೆ ಅತ್ತಿಗೆ ರೂಮಿಗೆ ಹೋದ್ಲು. ಮತ್ತು ಅವರ ಹತ್ರ, ನೀವು ಹೆದರಬೇಡಿ, ನಾನು ನಿಮ್ಮ ರಮ್ಯಾ, ಗೀತಾ ಮತ್ತು ದೀಪನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಅವರು ಸೈಲೆಂಟಾಗಿದ್ದರು. ಕೊನೆಗೆ ಹೋಗಿ ಆ ಫೋಟೋ ನೋಡಿದಾಗ ದಂಗಾಗಿ ಹೋದಳು. ಫೋಟೋದಲ್ಲಿ ಅತ್ತೆ ಮತ್ತು ಉಮೇಶ್ ಜೊತೆಗೆ ಇವರು ನಾಲ್ಕು ಜನ ಅಪ್ಪಿಕೊಂಡಿದ್ದರು. ಇನ್ನೊಬ್ಬ ಹುಡುಗ ಸೇಮ್ ಉಮೇಶ್ ಹಾಗೆ ಇದ್ದ. ಮತ್ತು ಸಮಾಧಾನವಾಗಿ ಅತ್ತೆ ಹತ್ರ ಇವರು ಎಲ್ಲಿ ಕಾಣೆಯಾಗಿರೋದು ಅದನ್ನು ಹೇಳಿ ಹುಡುಕಲು ಈಸಿ ಆಗುತ್ತೆ ಅಂತ ಹೇಳಿದ್ಲು. ಕೊನೆಗೆ ಅವಳ ಮಾತಿಗೆ ಅವಳ ಅತ್ತೆ, ನನ್ನ ಇಬ್ಬರು ಹೆಣ್ಣು ಮಕ್ಕಳು ಮದುವೆ ಆದ ತಕ್ಷಣ ಅವರ ಸುದ್ದಿನೇ ಇಲ್ಲ. ನಾನು ಕೊಟ್ಟ ಮನೆಗೆ ಹೋಗಿ ನೋಡಿದಾಗ ಆ ಮನೆ ಅವರದೇ ಆಗಿರಲಿಲ್ಲ. ಯಾರೋ ಫ್ರಾಡ್ಗಳು ನನ್ನ ಇಬ್ಬರು ಮಕ್ಕಳನ್ನು ಮದುವೆಯ ನೆಪ ಮಾಡಿ ಅವರು ಮದುವೆ ಮಾಡ್ಕೊಂಡು ಹೋಗಿದ್ದಾರೆ. ಮೂರನೇ ಮಗಳಿಗೆ ಮದುವೆ ಎಲ್ಲ ರೆಡಿಯಾಗಿತ್ತು. ಆದರೆ ಅವಳು ಶಾಪಿಂಗ್ಗೆ ಹೋಗಿದಾಗ ಅಲ್ಲಿಂದಾನೇ ಕಾಣೆಯಾಗಿದ್ದಾಳೆ. ಆಗ ಅವಳು ಕೇಳಿದ್ಲು, ಹಾಗಾದರೆ ಈ ಸುರೇಶ್ ಅನ್ನೋರು?
ಅದು ಗೊತ್ತಿಲ್ಲ. ನಾನು ಮೂರು ಮಕ್ಕಳು ಕಾಣದೇ ಇರೋ ಕಾರಣ ತುಂಬ ಡಿಪ್ರೆಷನ್ಗೆ ಒಳಗಾಗಿದ್ದೆ. ನನ್ನ ಮಗ ನಾನು ಹುಚ್ಚಿಯಾಗಿದ್ದೀನಿ ಅಂತ ನನ್ನ ಇಲ್ಲಿ ಕೂಡಾಕಿದ್ದಾನೆ. ನನಗೆ ಇಲ್ಲಿ ಬರೋ ಕೆಲಸದವಳ ಹತ್ರ ಗೊತ್ತಾಯಿತು, ಅವನನ್ನು ಬೇರೆಯವರ ಕಂಪನಿಯ ಫಂಡ್ಸ್ಗಳನ್ನು ಕದ್ದಿದ್ದಾನೆ ಅಂತ ಪೊಲೀಸ್ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿ ಜೋರಾಗಿ ಅಳ್ತಾಯಿದ್ರು. ಆಗಲೇ ಅವಳು ಅಲ್ಲಿಂದ ಸೀದಾ ಠಾಣೆಗೆ ಹೋದಳು. ಮತ್ತು ಪೊಲೀಸ್ಗೆ ದುಡ್ಡು ಕೊಟ್ಟು ನಾನು ಅವರನ್ನು ಮೀಟ್ ಮಾಡಬೇಕು ಅಂತ ಹೇಳಿದಾಗ ಅವಳನ್ನು ಕರ್ಕೊಂಡೋಗಿ ಬಿಟ್ಟರು. ಅವಳು ಅವನನ್ನು ನೋಡಿದಾಗ ಆಶ್ಚರ್ಯ ಆಯಿತು. ಅವನು ನೋಡಲು ಸೇಮ್ ಉಮೇಶ್ ಹಾಗೆ ಇದ್ದ. ಇವರಿಬ್ಬರು ಅವಳಿ ಜೋಳಿ ಆಗಿದ್ದರು. ಅವನು ಇದ್ಯಾರು ಅಂತ ನೋಡುವಾಗ ಅವಳು ನಾನು ನಿಮ್ಮ ಅಣ್ಣ ಉಮೇಶ್ನ ಹೆಂಡತಿ ಅಂತ ಹೇಳಿದ್ಲು. ಅವನು ಯಾಕೆ ಬಂದಿದ್ದೀಯಾ? ಆಗ ನನಗೆ ನಿನ್ನ ತಂಗಿಯರ ಸತ್ಯ ಗೊತ್ತಾಗಬೇಕು, ನೀನೇ ಏನಾದರೂ ಮಾಡಿದ್ದೀಯಾ? ಆಗ ಏನು ಹೇಳ್ತಾ ಇದ್ದೀಯಾ? ನಾನು ನನ್ನ ತಂಗಿಯರನ್ನು ಇದೆಲ್ಲದಕ್ಕೂ ಕಾರಣ ಅಲ್ಲ, ನಿನ್ನ ಗಂಡನೇ. ಹಾಂ, ನಿನ್ನ ಗಂಡ. ನನ್ನ ಅಪ್ಪ ಸತ್ತ ತಕ್ಷಣ ನನ್ನ ಹತ್ತಿರ ಬಂದು ನೋಡು, ನಾವು ಈ ಮೂರು ಜನ ತಂಗಿಯರನ್ನು ರಸ್ತೆಯಿಂದ ಹೊರಗೆ ಹಾಕಿದ್ರೆ ನಮಗೆ ಇಡೀ ಆಸ್ತಿ ನಮ್ಮ ಪಾಲಾಗುತ್ತೆ, ನಮಗೆ ಅವರಿಗೆ ಸಮಪಾಲು ಕೊಡುವ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳಿದ್ದ. ಆದರೆ ನಾನು ನಿರಾಕರಿಸ್ಬಿಟ್ಟಿದ್ದೆ. ಆಗ ಅವನು ನಾನು ಜೋಕ್ ಮಾಡಿದೆ ಅಂತ ಮಾತನ್ನು ತಿರುಗಿಸಿದ. ಮತ್ತು ಅದಾದಮೇಲೆ ನನ್ನ ತಂಗಿಯರ ಮದುವೆ ಆದ ಮೇಲೆ ಅವ್ರು ಕಾಣಿಸ್ತಾನೆ ಇರಲಿಲ್ಲ. ಪೊಲೀಸ್ ಕಂಪ್ಲೇಂಟ್ ಆಯಿತು, ಎಲ್ಲ ಕಡೆ ಹುಡುಕಿ ಆಯಿತು, ಆದರೆ ಅವ್ರ ಬಗ್ಗೆ ಗೊತ್ತೇ ಆಗಲಿಲ್ಲ. ಮತ್ತು ಮೂರನೇ ತಂಗಿ ಶಾಪಿಂಗ್ಗೆ ಅಂತ ಹೋಗಿದ್ಲು, ಆದರೆ ಕಾಣಿಸ್ಲೇ ಇಲ್ಲ. ನಾನು ಅವಳ ಕಾರಿನಲ್ಲಿ ನೋಡಿದಾಗ ಅದರಲ್ಲಿ ಉಮೇಶ್ನ ವಾಚಿತ್ತು. ನನಗೆ ಈಗ ಅರ್ಥ ಆಗಿತ್ತು. ಅವನ ಹತ್ರ ಕೇಳಿದೆ. ಆಗ ಅವನು ನನ್ನ ಈ ಕೇಸ್ನಲ್ಲಿ ಹಾಕಿ ಜೈಲಿಗೆ ಹಾಕಿದ್ದಾನೆ, ನೀನು ಹುಷಾರಾಗಿ ಇರು, ನೆಕ್ಸ್ಟ್ ನಿನ್ನ ಬಾರಿ, ನೀನು ಬೇರೆ ನನ್ನ ಮೀಟ್ ಮಾಡಲು ಬಂದಿದ್ದೀಯಾ ಅಂತ ಹೇಳೋಷ್ಟರಲ್ಲಿ ಅಲ್ಲಿ ಕಾನ್ಸ್ಟೇಬಲ್ ಬಂದು ನಿಮ್ಮ ಸಮಯ ಮುಗೀತು ಅಂತ ಹೇಳಿ ಕರ್ಕೊಂಡು ಹೋದರು. ನಾನು ಮನೆಗೆ ಹೋದೆ. ಅಲ್ಲಿಯ ಕೆಲಸದವಳ ಹತ್ರ ತುಂಬ ಒತ್ತಾಯ ಮಾಡಿ ಜೀವ ಬೆದರಿಕೆ ಹಾಕಿ ಕೇಳಿದಾಗ ಅವಳು ಹೇಳಿದ್ಲು, ಅದು ಇದೆಲ್ಲ ಸಾಹೇಬ್ರನ್ನೇ ಮಾಡಿದ್ದು, ಅಕ್ಕಂದಿರ ಮದುವೆ ಅವರಿಗೆ ಗೊತ್ತಿರೋರ ಜೊತೆ ನಾಟಕ ಮಾಡಿ ಮದುವೆ ಮಾಡಿಸಿ ಅವರನ್ನು ಕೊಂದು ಹಾಕಿದ್ದಾರೆ, ಮೂರನೇ ಅವಳನ್ನು ಅವರೇ ಕೊಂದು ಹಾಕಿರೋದು ಅಂತ ಹೇಳಿದ್ಲು. ನನಗೆ ಇಷ್ಟ ಇಲ್ಲದಿದ್ದರೂ ನನ್ನ ಅವರ ಕೆಲಸಕ್ಕೆ ಉಪಯೋಗಿಸಿಕೊಂಡಿದ್ದಾರೆ, ಪ್ಲೀಸ್ ಇದರಲ್ಲಿ ನಂದೇನು ತಪ್ಪಿಲ್ಲ ಅಂತ ಹೇಳಿ ಅಳ್ತಾ ಇದ್ಲು. ಕೊನೆಗೆ ಅವಳು ರೂಮಿಗೆ ಹೋದಳು. ಆಗ ಉಮೇಶ್ ಬಂದ. ಅವನಿಗೆ ಅವಳು ಜೈಲಿಗೆ ಹೋಗಿದ್ದು ಗೊತ್ತಾಗಿತ್ತು. ಕೊನೆಗೆ ಅವನು ಕೇಳಿದಾಗ, ಹಾಂ ನಾನು ಹೋಗಿದ್ದೆ, ನಿಮ್ಮ ತಂಗಿಯರನ್ನು ನೀವೇ ಸಾಯಿಸಿದ್ದು ಅಂತಲೂ ಗೊತ್ತು. ಆಗ ಉಮೇಶ್ ಕೋಪದಿಂದ, ಹಾಂ ಹೌದು ನಾನೇ ಸಾಯಿಸಿದ್ದು, ಅವರು ಇರೋ ಅಲ್ಲಿಗೆ ನಿನ್ನನ್ನು ಕಳಿಸ್ತೀನಿ, ಅಮ್ಮನನ್ನು ಮೆಂಟಲ್ ಆಸ್ಪತ್ರೆಗೆ ಕಳಿಸ್ತೀನಿ, ಈ ಇಡೀ ಆಸ್ತಿ ಸಂಪತ್ತು ನನ್ನದಾಗುತ್ತೆ ಅಂತ ಹೇಳಿ ಜೋರಾಗಿ ನಗಾಡ್ತಾ ಇದ್ದ. ಮತ್ತು ಅವಳನ್ನು ಕೊಲ್ಲಲು ಬಂದ. ಅಷ್ಟರಲ್ಲಿ ಬಾಗಿಲು ಒದೆಯೋ ಸೌಂಡು ನೋಡಿದ್ರೆ ಪೊಲೀಸ್. ಅವರಿಗೆ ಎಲ್ಲ ಗೊತ್ತಿತ್ತು. ಹೇಗೆ ಅಂದರೆ ಕಲ್ಪನಾ ಬಟ್ಟೆಯಲ್ಲಿ ಕ್ಯಾಮ್ರಾ ಫಿಟ್ ಮಾಡಿದ್ಲು, ಹಾಗೆ ಅವರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋದರು. ಮತ್ತು ಸುರೇಶನ ಹೊರಗಡೆ ಬಿಟ್ಟಿದ್ದರು. ಅತ್ತೆಯನ್ನು ಒಂದು ಒಳ್ಳೆ ಕಡೆ ಚಿಕಿತ್ಸೆ ಮಾಡಿಸ್ತಾ ಇದ್ದಾರೆ ಸುರೇಶ್. ಅವಳು ಅವಳ ಡ್ಯಾಡಿ ಹತ್ರ ಬಂದಳು. ಅವಳಿಗೆ ಇನ್ನು ಮದುವೆಯ ಮೇಲೆ ಭರವಸೆನೂ ಹೊಟ್ಟೋಗಿತ್ತು. ಡ್ಯಾಡಿಯ ಬಿಸ್ನೆಸ್ ನೋಡ್ಕೊಂಡಿದ್ದಾಳೆ. ಕೆಲವು ಜನರು ಆಸ್ತಿ ಸಂಪತ್ತಿಗೋಸ್ಕರ ತನ್ನ ತಂದೆ ತಾಯಿ, ತನ್ನ ಫ್ಯಾಮಿಲಿ ಅಂತಲೂ ನೋಡದೆ ಸಾಯಿಸ್ತಾರೆ. ಆದರೆ ಕೊನೆಯಲ್ಲಿ ಅವರು ಸಾಯುತ್ತಾರೆ. ಆಸ್ತಿ ಅವ್ರು ಹೊತ್ತುಕೊಂಡು ಹೋಗೋದಿಲ್ಲ.
ಬರೀ ಮಣ್ಣಿನಲ್ಲಿ ಮಲಗೋದು ಅಂತ ಅವರಿಗೆ ಗೊತ್ತಿರೋದಿಲ್ಲ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching.